ಸೃಷ್ಟಿಕರ್ತ ನೀಡಿದ ನಮಗೆ ಗಾಳಿ ಬೆಳಕು ನೀರನು. ರಾಮನಾಗಿ ಶಿವನಾಮವ ಜಪಿಸುವ. ಸೃಷ್ಟಿಕರ್ತ ನೀಡಿದ ನಮಗೆ ಗಾಳಿ ಬೆಳಕು ನೀರನು. ರಾಮನಾಗಿ ಶಿವನಾಮವ ಜಪಿಸುವ. ಎಂದು ಕೇಳಬೇಡ ಯಾರನ್ನು, ಯಾವ ಜಾತಿ ನಿನ್ನದು ಎಂದು ನೋಯಿಸದಿರು ಯಾರನ್ನು. ಸೃಷ್ಟಿಕರ್ತ ನೀಡಿದ ನಮಗೆ ಗಾಳಿ ಬೆಳಕು ನೀರನು. ರಾಮನಾಗಿ ಶಿವನಾಮವ.
ನಾವು ಸಮಾನತೆಯಿಂದ, ಎಲ್ಲ ಧರ್ಮಗಳು ಸಮಾನತೆಯಿಂದ ಒಂದಾಗಿ ಇದ್ದೀವಿ ಅನ್ನೋದು ಪ್ರೂವ್ ಮಾಡಬೇಕು ಅಂತ. ಯಾಕೆಂದರೆ ಇವತ್ತು ಯಾವ ಒಂದು ಧರ್ಮ ನೋಡಿದ್ರೆ, ಒಂದು ಜಾತಿ ನೋಡಿದ್ರೆ ಆಗಲ್ಲ, ಒಂದು ಧರ್ಮ ನೋಡಿದ್ರೆ ಆಗಲ್ಲ. ನಾವೆಲ್ಲರೂ ಜೊತೆಯಲ್ಲಿದ್ದೀವಿ, ಒಂದು ಕುಟುಂಬದವರಾಗಿದ್ದೀವಿ. ಮಾನವ ಕುಲ ಅನ್ನೋದು ನಾವು ಪ್ರೂವ್ ಮಾಡಬೇಕು ಅನ್ನೋದಕ್ಕೋಸ್ಕರ ಇವತ್ತು ಅವ್ರನ್ನೆಲ್ಲ, ಎಲ್ಲ ಧರ್ಮದ ಗುರುಗಳನ್ನು, ಎಲ್ಲ ಜಾತಿ ಧರ್ಮದವರು ಎಲ್ಲದಕ್ಕೂ ಸೇವೆ ಮಾಡ್ತಾ, ಎಲ್ಲ ಜಾತಿ ಧರ್ಮಗಳಲ್ಲೂ ಬಡವರಿದ್ದಾರೆ ಸರ್. ಅವ್ರ ನ್ಯಾಯ ಸಿಗಬೇಕು ಅನ್ನೋದೇ ನಮ್ಮ ಉದ್ದೇಶ.
ಈ ಜಾತಿ ಜಾತಿ ಜಂಜಾಟ ಅಂತ ಒಂದು ಕತ್ತಲಿನ ಬೆಳಕಂತ ಒಂದು ಸಾಂಗವನ್ನು ನಮ್ಮ ಮಂಜು ಕಾವೇರಿ ಸಾಹಿತ್ಯ ಸಂಗೀತವನ್ನು ಸಮಾಜಕ್ಕೆ ಒಂದು ಮೆಸೇಜ್ ಅಂತ ಒಂದು ಕೊಟ್ಟವ್ರೆ. ಅದನ್ನು ಆ ಸಾಂಗನ್ನು ನಮ್ಮ ಹೂಡಿ ಚಿನ್ನಣ್ಣ ಅವರು ಆಡಿದ್ದಾರೆ. ಅವರು ಸುಮಾರು ವರ್ಷಗಳಿಂದ ಸಂಘಟನೆಯನ್ನು ಕಟ್ಕೊಂಡು ಪ್ರತಿಯೊಂದು ವೇದಿಕೆಯಲ್ಲಿ ಹೇಳ್ತಾ ಇರ್ತಾರೆ ಅವರು.
ಅಂತ ಒಳ್ಳೇದು ಮಾಡಲಿ. ಯಾಕಂದರೆ ಅವರು ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಆಲ್ರೆಡಿ ಮಾಡ್ತಾ ಇದ್ದಾರೆ. ನಮ್ಮಂಥ ಯುವಕರಿಗೆ ಸ್ಫೂರ್ತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜಾತಿ ಜಾತಿ ಜಂಜಾಟದಲ್ಲಿ ಅನ್ನೋ ಒಂದು ಅದ್ಭುತವಾದಂಥ ಧ್ವನಿ ಸುರುಳಿ ಬಿಡುಗಡೆ ಆಗಿದ್ದು ಭಾಳ ಸಂತೋಷ ಆಯಿತು. ಇವತ್ತು ಪ್ರತಿಯೊಬ್ಬರು ತಲೆಯಲ್ಲಿರೋದು ಆ ನಂದು ಮೇಲ್ಜಾತಿ ನಂದು ಕೀಳ್ ಜಾತಿ ಅನ್ನೋ ಒಂದು ಭಾಳ ತಾರತಮ್ಯದಲ್ಲಿ ಮಾತಾಡ್ತಾರೆ. ಸೊ ಒಂದೇ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಸೂರ್ಯನಿಗಿಲ್ಲ ಜಾತಿ, ಚಂದ್ರನಿಗಿಲ್ಲ ಜಾತಿ, ಗಾಳಿಗಿಲ್ಲ ಜಾತಿ, ತಿನ್ನೋ ಅನ್ನಕ್ಕಿಲ್ಲ ಜಾತಿ, ನಾವ್ಯಾಕೆ ಜಾತಿ ಜಾತಿ ಅಂತ ಬಡ್ದಾಡಿ ಸಾಯ್ಬೇಕು ಹೇಳಿ? ಮನುಷ್ಯ ಜಾತಿ ಒಂದೇ ಈ ಭೂಮಿ ಮೇಲೆ ಶಾಶ್ವತವಾಗಿರುವಂಥದ್ದು. ನಾವೆಲ್ಲರೂ ಮನುಷ್ಯರು ಮಾನವರಾಗಬೇಕು. ಫಸ್ಟು ಮನುಷ್ಯತ್ವ ನಮ್ಮಲ್ಲಿ ನೆಲೆ ಊರಬೇಕು. ಇವತ್ತು ಎಷ್ಟೋ ಜನ ಬೀದಿ ಬದಿಯಲ್ಲಿ ಸಾಯುವಂಥ ವ್ಯಕ್ತಿಗಳಿದ್ದಾರೆ. ಅವರು ಎಷ್ಟು ಕಷ್ಟಪಡ್ತಿದ್ದಾರೆ ಅಂದರೆ ಅದನ್ನು ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಉಡಿ ಚಿನ್ನಿಯಣ್ಣವ್ರ ಬಗ್ಗೆ ಹೇಳಬೇಕು ಅಂದರೆ, ಅವರು ಇದು ಆಲ್ರೆಡಿ ಮೂರನೇ ಸಾಂಗು. ಪ್ರತಿಯೊಂದು ಸಾಂಗನ್ನು ಕೂಡ ಅದ್ಭುತವಾಗಿ ಅವರು ಅದನ್ನು ಧ್ವನಿಸುರು ಅವರೊಂದು ಗಾಯನದ ಮುಖಾಂತರ ಎಲ್ಲ ಸಮಾಜಕ್ಕೆ ಅರ್ಪಣೆ ಮಾಡಿದರೆ ಭಾಳ ಸಂತೋಷ ಆಗುತ್ತೆ. ಇನ್ನೂ ಅತಿ ಹೆಚ್ಚು ಅವ್ರಿಗೆ ಭಗವಂತ ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತನ್ನು ಕೊಡಲಿ, ಎಲ್ಲ ಕನ್ನಡಿಗರ ಆಶೀರ್ವಾದ ಸಿಗಲಿ. ಈ ರೀತಿ ಕೆಲಸಗಳು, ಈ ರೀತಿ ಸಮಾಜದ ಬದಲಾವಣೆಯ ಕೆಲಸಗಳು ಆಗಬೇಕು. ಅದು ಉಡಿ ಚಿನ್ನಣ್ಣವರಿಂದ ಆಗಲಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ.
ನಿಮ್ದು ಯಾವ ಜಾತಿ ಅಂತ ತಗೊಳಲ್ಲ. ಅಕ್ಕಿಗಿಲ್ಲ ಜಾತಿ, ಊಟಕ್ಕಿಲ್ಲ ಜಾತಿ, ನಮ್ಗೆ ಯಾಕೆ ಬೇಕು ಜಾತಿ ಅಲ್ವಾ?
ಜಾತಿ ಹೋಗಬೇಕು, ಜಾತಿ ವಿಚಾರ ನೋಡಬಾರ್ದು. ನಾವೆಲ್ಲರೂ ಕೂಡ ಸಮಾನರೇ ಅಂತ ಹೇಳೋದು, ಎಲ್ಲರೂ ಸಮಾನತರು ನಾವು ಅಂತ ಹೇಳುವಂತ ಮನೋಭಾವ ಇಟ್ಕೊಂಡು ಹೋರಾಟ ಮಾಡ್ತಕ್ಕಂಥ ಜನರಿಗೆ ಸಮಾನತೆ ಬೇಕು ಅನ್ನೋದಕ್ಕಾಗಿ ಜಾತಿ ನೋಡ.
ಮನುಷ್ಯತ್ವ ಶಾಶ್ವತ ಅಂತ ಹೇಳಕ್ ಇಷ್ಟಪಡ್ತೀವಿ. ದಯಮಾಡಿ ಜಾತಿ ಜಾತಿಗಳ ಮಧ್ಯೆ ತಂದಿಕ್ಬಿಟ್ಟು ತಮಾಷೆ ಮಾಡಬೇಡಿ ಅನ್ನೋ ಒಂದು.
ಸೃಷ್ಟಿಕರ್ತ ನೀಡಿದ ನಮಗೆ ಗಾಳಿ ಬೆಳಕು ನೀರನು. ರಾಮನಾಗಿ ಶಿವನಾಮವ ಜಪಿಸುವ.
ಪಿತೃದೇವೋಭವ, ಓಂ ಶ್ರೀ ವೃಕ್ಷದೇವೋಭವ. ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಬೌದ್ಧ ಗುರುಗಳಿಗೂ, ಸೂಫಿ ಸಂತರಿಗೂ, ಫಾದರ್ ಅವರಿಗೂ, ನಮ್ಮ ರಾಜ್ಯದ ಜಾನಪದ ಕ್ಷೇತ್ರದ ಜೀವಂತ ದಂತಕಥೆಯಂತಿರುವ ಮಳವಳ್ಳಿ ಮಹಾದೇವ ಸ್ವಾಮಿಯವರಿಗೂ, ಅವರಿವರೆನ್ನದೇ ವೇದಿಕೆಯಲ್ಲಿರುವಂಥ ಎಲ್ಲ ಅತಿಥಿ ಗಣ್ಯರಿಗೂ, BSS ಸಂಘದ ರಾಜ್ಯಾಧ್ಯಕ್ಷರಾದಂತಹ ಅಮರ್ ಸರ್ ಅವರಿಗೂ, ನಾರಾಯಣ ಸ್ವಾಮಿ ಅವರಿಗೂ, ಮುನಿಮಾರಪ್ಪ ಅವರಿಗೂ, ಮುನ್ಸ್ವಾಮಿ ಅವರಿಗೂ, ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಹಲವಾರು ಗೀತೆಗಳನ್ನ ರಚನೆ ಮಾಡಿರುವಂತಹ ಸಾಹಿತಿಗಳಾದಂತಹ ಮಂಜು ಕವಿ, ಹೆಸರಲ್ಲೇ ಕವಿ ಅಂತ ಇದೆ, ಅವರಿಗೂ ವಿಶೇಷವಾಗಿ ಯಾವ ಪದಗಳಲ್ಲಿ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಆತ್ಮೀಯ ಸ್ನೇಹಿತರು ಅಂತ ಹೇಳೋದು ಏನು ಹೇಳೋದು ಅಂತ ಗೊತ್ತಿಲ್ಲ. ನಮ್ಮ ಮನೆಯವರು ಅಂತ, ನಮ್ಮ ಮನೆಯ ಸದಸ್ಯರು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಎಂ ರಾಮಚಂದ್ರ ಅವರು, ಊರ್ಡಿ ಚಿನ್ನಿಯವರು, ನೀವೆಲ್ಲ ತಿಮ್ಮಕ್ಕವ್ರ ಬಗ್ಗೆ ಗೊತ್ತಿದೆ. ಅವರು ತುಂಬ ಕಷ್ಟದ ಸಂದರ್ಭದಲ್ಲಿ ನಮ್ಮ ಜೊತೆ ನಿಂತಂಥವ್ರು ಊರ್ಡಿ ಚಿನ್ನಿ ಅವರು. ಮನೆಯವರು ಕೂಡ ನಿಲ್ತಾರೋ ಇಲ್ವೋ ಆ ಥರ ನಮ್ಮ ಜೊತೆ ನಿಂತಂಥವ್ರು. ಅವರ ನಮ್ಮ ವಿಶ್ವಾಸವನ್ನು ನೋಡಿ ಈಗ ಎಷ್ಟೋ ಜನರಿಗೆ ಅಸೂಯೆ ಶುರುವಾಗ್ಬಿಟ್ಟಿದೆ. ಆ ಭಾಗದಲ್ಲೆಲ್ಲ ಫೋನ್ ಮಾಡ್ತಾರೆ ನನಗೀಗ, ಉಮೇಶ್ ಅಣ್ಣ ಊರ್ಡಿ ಚಿನ್ನಿ ಒಬ್ಬನೇ ಇರೋದು, ನಾವಿಲ್ವಾ, ಏನು ಬೇಕು ಕೇಳು ಅಂತಾರೆ. ಇದೊಳ್ಳೆ ಹುಚ್ಚ ಸವಾಸ ಆಯ್ತಲ್ಲ, ನಾ ಏನು ಕೇಳಲಿ ಅವರಿಗೆ, ಆಯ್ತು ತೋಡ್ರಪ್ಪ ಆಯ್ತು ಅಂತೇಳಿ ಫೋನ್. ಎಷ್ಟು ಫೋನ್ ಬರುತ್ತೆ ಅಂದರೆ ಈ KR Puram, ಈ ಉಡಿ ಭಾಗದಲ್ಲಿ ಕನಿಷ್ಠ ವಾರದಲ್ಲಿ ಒಂದು 25 ಫೋನ್ ಆದರೂ ಬರುತ್ತೆ ನನಗೆ. ಉಮೇಶ್ ಅಣ್ಣ ಏನು ಬೇಕು ಹೇಳಿ, ನೀವು ಬರೀ ಉರುಡಿ ಚಿನ್ನಿನ ಇಟ್ಕೊಂಡು ಓಡಾಡ್ತೀರಲ್ಲ, ನಾವು ಬೇಡವಾ ಅಂತಾರೆ. ಕಷ್ಟದಲ್ಲಿದ್ದವ್ರನ್ನ ಬಿಟ್ಟು ಸುಖ ಬಂದಾಗ ಯಾರೋ ಜೊತೆಲಿ ಕುಣಿಯಕ್ಕೆ ಹೋದ್ರೆ ಏನು ಹೇಳ್ತಾರೆ ಹೇಳಿ, ಹೌದಲ್ವಾ? ನಾವು ಯಾವತ್ತೂ ವರ್ಷದ ಕೂಳನ್ನು ನೆನೆಸ್ಕೋಬಾರ್ದು, ವರ್ಷದ ಕೂಳನ್ನೇ ನೆನೆಸ್ಕೋಬೇಕು, ನಮ್ಮ ಗಾದೆ ಮಾತು, ಹೌದಲ್ಲ? ಹಾಗಾಗಿ ನಮ್ಮೊಬ್ಬರ ವಿಚಾರವನ್ನ ನಾನು ಹೇಳ್ತಾ ಇಲ್ಲ ಇಲ್ಲಿ, ಅವ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ರು. ಬಹುತೇಕ ಊರ್ಡಿ ಚಿನ್ನಿ ಅವ್ರ ಬಗ್ಗೆ ಸಮಾಜಕ್ಕೆ ಸರಿಯಾಗಿ ಗೊತ್ತಿಲ್ಲ. ಅವರು ಎಷ್ಟು ದಾನ ಧರ್ಮ ಮಾಡಿದ್ದಾರೆ ಅಂದ್ರೆ ಯಾವ ಫಿಲಂ ಸ್ಟಾರ್ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಕೋಟಿ ಕೋಟಿ ದುಡ್ಡು ತಗೊಂತಾರಲ್ಲ, ಅವ್ರು ಮಾಡಕ್ ಸಾಧ್ಯನೇ ಇಲ್ಲ. ಊರ್ಡಿ ಚಿನ್ನಿ ಅವರು ಇಡೀ ರಾಜ್ಯದ, ನಾನು 2 ವರ್ಷದ ಹಿಂದೆ ಇಲ್ಲ ಧಾರವಾಡದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು, 1-1.5 ಸಾವಿರ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೊಟ್ಟಿದ್ರು. ಇಲ್ಲಿಂದ ಅಲ್ಲಿ ಹೋಗಿ ಎಷ್ಟು ಸಾವಿರಾರು ಜನ ಅಂದ್ರೆ ರಾತ್ರಿ 10 ಗಂಟೆ ಆದ್ರೂ ಜನ ಖಾಲಿ ಆಗಿಲ್ಲ, ಅಷ್ಟು ದೊಡ್ಡ ಕಾರ್ಯಕ್ರಮ. ರಾಮನಗರದಲ್ಲಿ ಈಗ 2-3 ವರ್ಷದಿಂದ ಮಳೆ ಬಂದು ನೀರು ನುಗ್ಗಿದಂತಹ ಸಂದರ್ಭದಲ್ಲಿ ಬಹಳ ಅಂದ್ರೆ ಅವ್ರ ಬಗ್ಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಅದ್ರ ಜೊತೆಗೆ ಇವಾಗ ಅವರ ಸಿರಿಕಂಠದಲ್ಲಿ ಹಲವು ಗೀತೆಗಳನ್ನ ಹಾಡಿದ್ದಾರೆ. ಅದರಲ್ಲಿ ನಮ್ಮ ತಾಯಿ ವೃಕ್ಷಮಾತೆ ಸಾಲುಮರ ತಿಮ್ಮಕ್ಕ ಅವ್ರ ಬಗ್ಗೆ ಬಹಳ ಅದ್ಭುತವಾದ ಗೀತೆ ತಾವೆಲ್ಲ ನೋಡಿದ್ರಿ. ತುಂಬ ಚೆಂದಾಗಿ ಅವರ 113ನೇ ವರ್ಷದ ಜನ್ಮದಿನದ ಸಂದರ್ಭದಲ್ಲಿ ಅದನ್ನ ಅರ್ಪಣೆಯನ್ನ ಮಾಡಿದ್ರು. ಈಗ ಒಂದು ಗೀತೆಯನ್ನ ನೋಡಿದ್ರಿ. ಏನ್ ಗೀತೆ? ಜಾತಿ ಜಾತಿ ಧರ್ಮಗಳ ನಡುವೆ ನಿನ್ನ ಬಾಳು ಕತ್ತಲಲ್ಲಿ. ಆ ಕವಿಗಳು ಸುಳ್ಳು ಬರೆದು ಬಿಟ್ಟಿದ್ದಾರೆ, ನಿನ್ನ ಬಾಳು ಕತ್ತಲಲ್ಲ, ಜಗತ್ತೇ ಕತ್ತಲಾಗೋಗಿದೆ. ಹೌದಲ್ವಾ? ಹೌದಲ್ವಾ ಕವಿಗಳೇ? ಒಬ್ಬರು ಬಾಳು ಕತ್ತಲಾಗಿಲ್ಲ, ಜಗತ್ತೇ ಕತ್ತಲಾಗೋಗಿದೆ.
ಕವಿ ಸರ್ ಆಗ್ಬೋದು, ಹೂಡಿ ಚಿನ್ನಣ್ಣವರ ಒಂದು ಕಂಠದಲ್ಲಿ ಮೂಡ್ ಬಂದಿದೆ. ನಿಜವಾಗ್ಲೂ ತುಂಬಾ ಯಶಸ್ವಿ ಆಗ್ಲಿ ಅಂತ ಎಲ್ಲರೂ ಪರವಾಗಿ ಆಶಿಸ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ.
ಸಮಾಜಕ್ಕೆ ಇವತ್ತಿನ ಕಾಲದಲ್ಲಿ ಅತ್ಯಗತ್ಯವಾದಂಥ ಒಂದು ಹಾಡನ್ನ ನಾಡಿನ ಹೆಸರಾಂತ ಮುಂದಿನ ದಿನಗಳಲ್ಲಿ ಬಹಳಷ್ಟು ಪ್ರಸಿದ್ಧಿಯನ್ನ ಪಡಿತಾರೆ ಮಂಜು ಕವಿಯವರು. ಈಗ ಅದೇನೋ ಅಂತಾರಲ್ಲ, ಬೆಳೆಯುತ್ತಿರುವ ಈಗ ಪೈರು ಮುಂದೊಂದು ದಿನ ಅದು ಖಂಡಿತವಾಗ್ಲೂ ಹೆಮ್ಮರವಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ಹೆಮ್ಮರವಾಗಿ ಈ ಕರ್ನಾಟಕ ಚಲನಚಿತ್ರದ ಒಂದು ಮಂಡಳಿಯಲ್ಲಾಗ್ಬೋದು ಅಥವಾ ಈ ಕರ್ನಾಟಕ ರಾಜ್ಯದಲ್ಲಾಗ್ಬೋದು ಬಹಳಷ್ಟು ಒಂದು ಹೆಸರನ್ನ ಮಾಡುವಂತ ಸೂಚನೆಗಳು ನಮ್ಗೆ ಈಗಾಗಲೇ ಗೋಚರವಾಗ್ತಾ ಇದೆ. ಅವರು ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಭಾರತ ದೇಶ ಅಪಾಯದ ಅಂಚಿನಲ್ಲಿದೆ. ಇವತ್ತು ಧರ್ಮ ಧರ್ಮಗಳ ಮಧ್ಯೆ ಬೆಂಕಿ ಬಿದ್ದಿದೆ, ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಬಿದ್ದಿದೆ. ಇವತ್ತು ಒಬ್ಬರು ನೋಡಿದ್ರೆ ಒಬ್ಬರು ಇವರು ಯಾವ ಜಾತಿ ಯಾವ ಧರ್ಮ ಅನ್ನೋ ಮಟ್ಟಕ್ಕೆ ಇವತ್ತು ನಮ್ಮ ಮನಸ್ಸುಗಳು ಇವತ್ತು ಕೆಟ್ಟೋಗ್ಬಿಟ್ಟಿದೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಒಂದು ಅತ್ಯುತ್ತಮವಾದಂಥ ಒಂದು ಆ ಗೀತೆಯನ್ನ ಅವರು ಸಾಹಿತ್ಯವನ್ನ ಆ ಒಂದು ಪದಗಳ ಜೋಡಣೆ, ಆ ಜಾತಿ ಜಾತಿ ಧರ್ಮ ಧರ್ಮಗಳ ಮತ್ತೆ ನಿನ್ನ ಬಾಳು ಕತ್ತಲಾಗುತ್ತೆ ಅನ್ನೋ ಒಂದು ಅದ್ಭುತವಾದಂಥ ಒಂದು ಕಲ್ಪನೆಯನ್ನ ಇಟ್ಕೊಂಡು ಅದನ್ನ ಯಾರ ಕೈಯಲ್ಲಿ ಆಡಿಸ್ಬೇಕು ಅಂತ ಹೇಳಿದ್ರೆ ಭಾರತೀಯರ ಸೇವಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರು, ಸಂಸ್ಥಾಪಕರು ಆಗಿರ್ತಕ್ಕಂಥವ್ರು, ಇಡೀ ರಾಜ್ಯದಲ್ಲಿ ನಿಸ್ವಾರ್ಥವಾಗಿ ಯಾವುದೇ ಪಕ್ಷ ಭೇದ ತೋರಿಸದೆ, ಯಾವುದೇ ಜಾತಿ ಭೇದ ತೋರಿಸದೆ, ನಾಡಿನ ಉದ್ದಗಲಕ್ಕೂ ಸಹ ಎಲ್ಲಿ ಆ ಒಂದು ಕಷ್ಟ ಇದೆಯೋ ಅಲ್ಲಿ ನಾನಿದ್ದೇನೆ, BSS ನ ಕುಟುಂಬ ಅಲ್ಲಿದೆ ಅಂತೇಳಿ ನಮ್ಮನ್ನೆಲ್ಲರನ್ನೂ ಜೊತೆಗೆ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲ ಸೇವೆಯನ್ನ ನಾಡಿನ ಉದ್ದಗಲಕ್ಕೂ ಮಾಡ್ತಾ ಇರ್ತಕ್ಕಂಥ ಎಚ್.ಎಂ. ರಾಮಚಂದ್ರ ಹೂಡಿ ಚಿನ್ನಿ ಅಂತ ಏನೇ ಪ್ರಖ್ಯಾತಿಯನ್ನ ಪಡೆದಿರ್ತಕ್ಕಂಥವ್ರು. ಅವರ ಕೈಯಲ್ಲಿ ಈ ಒಂದು ಹಾಡನ್ನ ಹಾಡಿಸಿದ್ರೆ ಸೂಕ್ತವಾಗಿರುತ್ತೆ ಅಂತೇಳಿ ಅವರು ಯೋಚನೆ ಮಾಡಿ ಈ ಒಂದು ಹಾಡನ್ನ ಅವರದ್ದು ಕಂಠಸಿರಿಯಲ್ಲಿ ಹಾಡಿಸಿರ್ತಕ್ಕಂಥದ್ದು. ಈಗಾಗಲೇ ಎರಡು ನೀವು ಈಗಾಗಲೇ ಕೇಳಿದ್ರಿ, ಸಾಲು ಮರದ ತಿಮ್ಮಕ್ಕನ ಅಜ್ಜಿಯ ಹೆಸರಿನಲ್ಲಿ ಒಂದು ಅದ್ಭುತವಾದಂತ ಒಂದು ಗೀತೆಯನ್ನ ಸಹ ಬರೆದು ಅವ್ರ ಕೈಯಲ್ಲಿ ಆಡಿಸಿದ್ದಾರೆ. ಅದೇ ರೀತಿಯಾಗಿ ಮೊಟ್ಟ ಮೊದಲನೇದಾಗಿ ಕೋಟಿ ಕೋಟಿ ರೊಕ್ಕ ಗಳಿಸಿ ಅನ್ನೋ ಒಂದು ಕೋಟಿ ಕೋಟಿ ರೊಕ್ಕ ಗಳಿಸಿ ಅನ್ನೋ ಒಂದು ದೊಡ್ಡ ಬ್ಲಾಕ್ ಬಸ್ಟರ್ ಹಿಟ್ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಈ ಸಂದರ್ಭದಲ್ಲಿ ಪ್ರಸ್ತುತ ಕಾಲಮಾನಕ್ಕೆ ಅಗತ್ಯವಾದಂತ ಹಾಡುಗಳನ್ನ ಮಂಜು ಕವಿಯವರು ಬರೆದು ಅದನ್ನ ನಮ್ಮ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರ ಕೈಯಲ್ಲಿ ಆಡಿಸ್ತಾ ಇರ್ತಕ್ಕಂಥದ್ದು. ಅವರಿಬ್ಬರಿಗೂ ಶುಭವಾಗ್ಲಿ, ಈ ಕರ್ನಾಟಕ ರಾಜ್ಯದಲ್ಲಿ ಮತ್ತಷ್ಟು ಹೆಸರುವಾಸಿಯನ್ನ ಆಗ್ಲಿ ಅಂತ ಶುಭಾಶಯಗಳನ್ನ ಈ ಮುಖ್ಯನ ನಾನು ಕೋರಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.
ಎಲ್ಲ ಮೂಲೆಗೂ ಹೋಗಲಿ ಅಂತ ಹೇಳ್ತಾ, ಈಗ ಸಾಲು ಮರದ ತಿಮ್ಮಕ್ಕನ ವಿಷಯ ಅಂತಂದರೆ, ಧರಣಿಗೆ ಗಿರಿ ಬಾರವೇ, ಗಿರಿಗೆ ಮರವು ಬಾರವೇ, ಬಳ್ಳಿಗೆ ಕಾಯಿ ಬಾರವೇ, ಎತ್ತ ತಾಯಿಗೆ ಮಗುವು ಬಾರವೇ. ಇದನ್ನು ನಾವು ಸಾಲು ಮರದ ತಿಮ್ಮಕ್ಕನ ನಾವು ಅಶೋಕ ಚಕ್ರವರ್ತಿ ವಂಶಸ್ಥರು ಅಂತ ಹೇಳಬೇಕು. ಅಶೋಕ ಚಕ್ರವರ್ತಿ ಸಾಲು ಮರ ರಸ್ತೆ ಪಕ್ಕದಲ್ಲಿ ಮರ ನೆಡೋದು, ನೀರು, ಬಾವಿ ಮತ್ತು ಅರವಟ್ಟಿಗೆ ಮತ್ತು ಪ್ರಾಣಿಗಳಿಗೆ ಆಸ್ಪತ್ರೆ ತೆರೆದವನು ಅಶೋಕ ಚಕ್ರವರ್ತಿ. ಅದನ್ನು ಧಮ್ಮ ಚಕ್ರವರ್ತಿ ಅಂತ ಈಗ ನಮ್ಮ ನ್ಯಾಷನಲ್ ಫ್ಲಾಗ್ಲಿ ಅಶೋಕ ಚಕ್ರ ಇದೆ, ನಿಮಗೆ ನೋಡ್ತಿದ್ದಾರಲ್ಲ, ಅಶೋಕ ಚಕ್ರ ಇದೆ, ಸತ್ಯ ಚಕ್ರ ಅದು ಉರುಳ್ತಾ ಇದೆ, ಇದು ಹಿಂದ್ಕೋಗಲ್ಲ, ಸತ್ಯನೇ. ಆ ರೀತಿ ಸತ್ಯನ ಇವರಿಬ್ಬರು ವೀರರು ಹೋಗ್ಲಿ. ಆಮೇಲೆ ನಾನು ಮೂಲೆ ಟಿ ನರಸೀಪುರದ ಒಂದು ಮೂಲೆಯಲ್ಲಿ ನಾನು ವಿಹಾರ ಮಾಡ್ತೀನಿ, ಬುದ್ಧ ವಿಹಾರ. ಉಡಿ ಚಿನ್ನ ನನಗೆ ತೊಂದರೆ ಆಗಿದೆ ಅಂದಾಗ ಅವ್ರ ಕೈಲಾದ ಸಹಾಯನ ಬನ್ನಿ ನಾ ಕೊಡ್ತೀನಿ ಅಂತ ನನಗೆ ಸಹಾಯ ಮಾಡಿದ್ರು. ಅವನು ಕೋಟಿಪತಿ ಅಲ್ಲ, MP MLA ಕೊಡದೆ ಕೆಲಸನ ಹೂಡಿ ಚಿನ್ನಣ್ಣ ಮಾಡಿದ್ದಾರೆ. ಅವರು ಉನ್ನತ ಮಟ್ಟಕ್ಕೆ ಹೋಗಲಿ, ಅವ್ರಿಗೆ ಅಧಿಕಾರ ಸಿಕ್ಕಲಿ, ಆಯಸ್ಸು ಸಿಕ್ಕಲಿ ಅಂತ ಹೇಳ್ತಾ, ಬುದ್ಧ ಧಮ್ಮ ಸಂಘದ ರಕ್ಷಣೆ ಸಿಕ್ಕಲಿ ಅಂತ ಹೇಳ್ತಾ ನನ್ನ ಮಾತನ್ನು ಕೊನೆ ಮಾಡ್ತೀನಿ ಬಂಧುಗಳೇ.
ನಮ್ಮ ಡಾಕ್ಟರ್ ಎಂ ರಾಮಚಂದ್ರ ಹೂಡಿ ಚಿನ್ನಿ ಅವ್ರಿಗೆ ಆ ಪರಮಾತ್ಮ ಭಗವಂತ ಯಶಸ್ವಿ ನೀಡಲಿ. ಈ ಹಾಡು ಆಗ್ತಾ ಇರೋದು ಪ್ರತಿಯೊಬ್ಬರು ಭಾರತೀಯರು ಮತ್ತು ಕರ್ನಾಟಕ ರಾಜ್ಯದಲ್ಲಿ ಹಿಂದೂ, ಮುಸಲ್ಮಾನರು, ಸಿಖ್ಖು, ಇಸಾಯಿಗಳು, ಇನ್ನಿತರೆ ಧರ್ಮದ ಬೋಧಕರು, ಸಹೋದರ ಸಹೋದರಿಯರು ಎಲ್ಲರಿಗೂ ಇದು ಸೌಹಾರ್ದತೆಯ ಒಂದು ಸಂದೇಶನವಾಗಲಿ. ನಮ್ಮೆಲ್ಲರ ಸಹಬಾಳ್ವೆ, ಸೌಹಾರ್ದತೆ ಉಳಿಯಲಿ, ಬಾಳಲಿ, ಬೆಳಗಲಿ ಅಂತ ನಾನು ಆಶಿಸುತ್ತಾ, ಮತ್ತು ಎಲ್ಲ ಈ ತಂಡದವರು ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂಥ ಆಯೋಜಕರನ್ನು ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ನಮ್ಮ ಹೂಡಿ ಚಿನ್ನಿಯವರ ಆತ್ಮೀಯರನ್ನು ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಯಾಕೆಂದ್ರೆ ಅವರ ಸುಮಾರು ಕಾರ್ಯಕ್ರಮಗಳಲ್ಲಿ ತುಂಬಾ ಹತ್ತಿರದಲ್ಲಿರ್ತಾರೆ, ಒಡಹುಟ್ಟಿದವ್ರಿಗಿಂತ ಹೆಚ್ಚಾಗಿ ನಮಗೆ ಇವತ್ತು ಇಡೀ ರಾಜ್ಯದಲ್ಲಿ, ಜೊತೆಗೆ ನಮ್ಮ ಭಾರತೀಯರ ಸೇವಾ ಸಮಿತಿಯ ಕರ್ನಾಟಕ ರಾಜ್ಯ ಕಲಾವಿದರ ಘಟಕಕ್ಕೆ ಅಧ್ಯಕ್ಷರನ್ನಾಗಿ, ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ ಕೂಡ. ಒಳ್ಳೆ ಸೇವಕ, ನಿಜವಾಗ್ಲೂ ಯಾವುದೇ ಒಂದು ಸ್ವಾರ್ಥ ಇಲ್ಲ. ಹೇಳ್ಬೇಕು ಅಂದ್ರೆ ಎಷ್ಟು ಜನ ನಾವು ನೋಡ್ತೀವಿ ಎಲ್ಲಾ ರೀತಿಯಲ್ಲಿ ಇಂಡಸ್ಟ್ರಿಯಲ್ಲಿ ಸಿನಿಮಾ ಆಗ್ಬೋದು, ಈ ತರ ಕತೆ, ಈ ತರ ಹಾಡುಗಳಲ್ಲಿ, ಈ ತರ ಕಲಾವಿದರಲ್ಲಿ ಸುಮಾರು ಜನ ಹೆಂಗೆಂಗೋ ಮಾಡೋರಿದ್ದಾರೆ. ಬಟ್ ಒಳ್ಳೆ ಮನ್ಸಿಟ್ಕೊಂಡು ಯಾವುದಕ್ಕೂ ಆಸೆ ಪಡ್ದಿರ ನಿಸ್ವಾರ್ಥವಾಗಿ, ಏನೋ ನಿಜವಾಗ್ಲೂ ಒಂದು ಸ್ವಾರ್ಥವನ್ನ ಬಿಟ್ಟು ನಿಸ್ವಾರ್ಥವಾಗಿ ನಮ್ಮೆಲ್ಲರ ಜೊತೆಗೆ ಇರ್ತಾನೆ, ಯಾವುದಕ್ಕೂ ಆಸೆ ಪಡ್ದಿರ ಇಂಥ ಒಂದು ಎಲ್ಲೋ ಎಲೆ ಮರೆ ಕಾಯ್ತಾರೆ ಇರೋರ್ನೆಲ್ಲ ನಮ್ಮನ್ನೆಲ್ಲ ಬೆಳಕಿಗೆ ತರ್ತಾ ಇದ್ದಾರೆ ಇವ್ರು ಮಹಾನ್ ಭಾವ. ನಿಜವಾಗ್ಲೂ ಇವ್ರ ಜೊತೆಗೆ ನಾವು ಸದಾ ಇರ್ತೀವಿ. ನಮ್ಮ
ಸುರುಳಿಗೂ ಕೂಡ ಒಂದು ಹೊಂದಾಣಿಕೆ ಇದೆ. ಅವ್ರು ಬರೀ ತೋರಿಕೆಗಾಗಿ ಈ ಧ್ವನಿ ಸುರುಳಿ ಮಾಡಲಿಲ್ಲ ಅಂತ ಅದಕ್ಕೆ ನಾನೇ ಐ ವಿಟ್ನೆಸ್, ನಾನೇ ಸಾಕ್ಷಿಯಾಗಿದ್ದೇನೆ. ಯಾಕೆಂದರೆ ನಮ್ಮನ್ನು ಅನೇಕ ಕಾರ್ಯಕ್ರಮಗಳಿಗೆ ಅವರು ಆಹ್ವಾನಿಸಿ ಸರ್ವಧರ್ಮದಲ್ಲಿ ಕೂಡ ಅವರು ಸರ್ವಧರ್ಮರ ಪ್ರತಿಯೊಬ್ಬರನ್ನು ಸೇರಿಸಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಈ ಹಾಡು ಅವರು ಹಾಡಿರೋದಕ್ಕೆ ಸೂಕ್ತವಾದದ್ದು. ಬಹಳ ಜನರು ಹೆಸರಿಟ್ಕೊಳ್ತಾರೆ ಕೆಂಪಮ್ಮ ಅಂತ. ಒಂದು ವೇಳೆ ಯಾರಾದರೂ ಇಲ್ಲಿದ್ರೆ ಕ್ಷಮಿಸ್ರಿ, ಆದರೆ ಅವರು ಕೆಂಪಗಿರೋದಿಲ್ಲ. ಹಾಗೆ ಇವರು ತೋರಿಕೆಗಾಗಿ
ಒಂದ್ ನಿಮಿಷ ಕೊಡಿ, ಟೈಮ್ ಇಲ್ಲ ಅವರು.
ಅವ್ರಿಗೆ ಗೊತ್ತು ಬಿಡು ಮಾಡ್ತಾರೆ. ಅವ್ರಿಗೆ ಗೊತ್ತು ಹೆಂಗ್ ಮಾಡೋದು.
ಇವ್ರಿಗೆಲ್ಲ ಹಾಕಿ, ಅವ್ರಿಗೆಲ್ಲ ಹಾಕಿ.
ಹಾಂ.
ಶಾಲು ಕೊಡಿ, ಇವ್ರಿಗೆಲ್ಲ ಹಾಕಿ. ಇನ್ನೂ ಎರಡು ಶಾಲು ಕೊಡಿ.
ಕೇಳುವಂಥ ಅನೇಕರು ತಮ್ಮ ಮನ ಕಣ್ಣುಗಳನ್ನು ತೆರೆದಂಥವರಾಗಿ ಈ ಹಾಡಿನಲ್ಲಿ ಹಾಡಿರುವಂತಹ ಸಾಹಿತ್ಯವನ್ನು ಗ್ರಹಿಸಿ ತಮ್ಮ ಜೀವಿತಗಳಲ್ಲಿ ಅನುಸರಿಸಿ ನಡೆಯುವ ಹಾಗೆ ಆ ದೇವರು ಎಲ್ಲರಿಗೂ ಕೂಡ ಶಕ್ತಿಯನ್ನು ಒದಗಿಸಲಿ ಎಂಬುದಾಗಿ ಕೂಡ ನಾನು ಮನವಿ ಮಾಡುವಂಥವನಾಗಿದ್ದೇನೆ. ಹಾಗೆ ಈ ಜಾತಿ ಧರ್ಮದ ಜಂಜಾಟದಲ್ಲಿ ಅನ್ನುವಂಥ ಈ ಧ್ವನಿ ಸುರುಳಿಯನ್ನು ಕೇಳುವಂಥ ಅನೇಕರ ಮನಸ್ಸುಗಳು ಪರಿವರ್ತನೆಗೊಂಡು ಅನೇಕರು ಕತ್ತಲೆಯಿಂದ ಬೆಳಕಿನ ಕಡೆಗೆ ನಡೆಯುವ ಹಾಗೆ ಅನೇಕರು ಮಾರ್ಪಾಟು ಬದಲಾವಣೆಗಳು ಅವರ ಜೀವಿತಗಳಲ್ಲಿ ಈ ಧ್ವನಿ ಸುರುಳಿಯನ್ನು ಕೇಳುವಂಥ ಎಲ್ಲರಿಗೂ ಕೂಡ ಉಂಟಾಗಲಿ. ಹಾಗೆ ನಮ್ಮ ಡಾಕ್ಟರ್ ಮಂಜು ರಾಮಚಂದ್ರ ಅವ್ರಿಗೂ ಮತ್ತು ಮಂಜು ಕವಿ ಅವ್ರಿಗೂ ಶುಭಾಶಯಗಳನ್ನು ನಾನು ಕೋರುವಂಥವನು.
ತುಂಬ ಹೃದಯದ ಧನ್ಯವಾದಗಳು. ಜಾತಿ ಧರ್ಮದ ಜಂಜಾಟದಲ್ಲಿ ನಿನ್ನ ಬಾಳು ಕತ್ತಲು. ಸೊ ಆ ಒಂದು ವರ್ಡು, ಆ ಒಂದು ಅಕ್ಷರ ಎಷ್ಟು ಅರ್ಥ ಕೊಡುತ್ತೆ ಅಂತೇಳಿ ಆ ಹೆಸರು ನೀವು ನೋಡಿದ್ರೆ ಗೊತ್ತಾಗುತ್ತೆ.
ಅಂದು ಒಂದೇ ನಾಡು, ಒಂದೇ ಕುಲವು, ಒಂದೇ ದೈವವು ಅಂತಕ್ಕಂಥ ಹಾಡನ್ನು ಮೆಹರ್ ಮುತ್ತಣ್ಣ ಸಿನಿಮಾದಲ್ಲಿ ಬರೆದಿದ್ರು. ಅದು ಮರುಕಳಿಸಿದ್ದಾರೆ ನಮ್ಮ ಮಂಜು ಅವರು. ಈ ಹಾಡುಗಳ ಮುಖಾಂತರ ಇನ್ನೂ ಮತ್ತೆ ಮತ್ತೆ ಹಾಡುಗಳು ಬರಲಿ. ಇವತ್ತು ಬಿಡುಗಡೆ ಆಗ್ತಕ್ಕಂಥ ನಮ್ಮ ಉಡಿ ಚಿನ್ನಣ್ಣವರು ಹಾಗೂ ಮಂಜು ಕವಿಗಳು ಬರೆದಿರ್ತಕ್ಕಂಥ ಹಾಡು ನಾವೆಲ್ಲರೂ ಕೇಳಬೇಕು, ಇಂತಿಂಥ ಹಾಡುಗಳನ್ನು ಕೇಳಬೇಕು. ಭಗವಂತ ಇನ್ನೂ ಅವರಿಗೆ ಹೆಚ್ಚಿನ ಶಕ್ತಿಯನ್ನು ನೀಡಲಿ ಅಂತ ನಿಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ.
ಎಂದು ಕೇಳಬೇಡ ಯಾರನ್ನು, ಯಾವ ಜಾತಿ ನಿನ್ನದು ಎಂದು ನೋಯಿಸದಿರು ಯಾರನ್ನು. ಸೃಷ್ಟಿಕರ್ತ ನೀಡಿದ ನಮಗೆ ಗಾಳಿ ಬೆಳಕು ನೀರನು. ರಾಮನಾಗಿ ಶಿವನಾಮವ.